Hi friends, welcome back to my channel. ಇವತ್ತಿನ ರೆಸಿಪಿ ಸೌತೆಕಾಯಿ ಕರಿಂಡಿ. ಯಾರಿನ್ನೂ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ, ಸಬ್ಸ್ಕ್ರೈಬ್ ಮಾಡಿರಿ ಮತ್ತು ಬೆಲ್ ಬಟನ್ನ ಪ್ರೆಸ್ ಮಾಡಿರಿ. ಕರಿಂಡಿ ಮಾಡಲು ಬೇಕಾಗುವ ಸಾಮಗ್ರಿಗಳು: ಎರಡು ಸಣ್ಣಂಗೆ ಕಟ್ ಮಾಡಿದ ಸೌತೆಕಾಯಿ, ಒಂದು ಚಮಚೆ ಶೇಂಗಾ, ಒಂದು ಸಣ್ಣಂಗೆ ಕಟ್ ಮಾಡಿದ ಗಜ್ಜರಿ, ಐದರಿಂದ ಆರು ಹಸಿ ಮೆಣಸಿನ್ಕಾಯಿ, ಅಗಸಿ, ಮೆಂತೆ. ಕರಿಂಡಿಗೆ ಮಸಾಲೆ ರೆಡಿ ಮಾಡತ್ತೀನಿ. ಎರಡು ಚಮಚೆ ಅಗಸಿ, ಒಂದು ಚಮಚೆ ಸಾಸ್ವೆ, ಅರ್ಧ ಚಮಚೆ ಮೆಂತೆ ಹಾಕಿ ಗ್ರೈಂಡ್ ಮಾಡಿ, ಐದರಿಂದ ಆರು ಹಸಿ ಮೆಣಸಿನ್ಕಾಯಿ ಹಾಕಿ, ಏಳರಿಂದ ಎಂಟು ಎಸಳು ಬೆಳ್ಳುಳ್ಳಿ ಗ್ರೈಂಡ್ ಮಾಡಿ ಇಟ್ಟೇನಿ. ಬೌಲ್ಗೆ ಕಟ್ ಮಾಡಿಟ್ಟಿದ್ದ ಸೌತೆಕಾಯಿ ಹಾಕಿ, ಕಟ್ ಮಾಡಿಟ್ಟಿದ್ದ ಗಜ್ಜರಿ ಹಾಕಿ, ಒಂದು ಚಮಚೆ ಶೇಂಗಾ, ಗ್ರೈಂಡ್ ಮಾಡಿಟ್ಟಿದ್ದ ಮಸಾಲೆ ಹಾಕತ್ತೀನಿ. ಅರ್ಧ ಚಮಚೆ ಅರ್ಶಿಣ ಪುಡಿ, ರುಚಿಗೆ ತಕ್ಕಷ್ಟು ಉಪ್ಪು, ಒಂದು ಚಮಚೆ ನೀರು ಹಾಕಿ ಮಿಕ್ಸ್ ಮಾಡತ್ತೀನಿ. ಮಿಕ್ಸ್ ಮಾಡಿದಿಂದ ಗಾಜಿನ ಬಾಟಲ್ದಾಗ ಹಾಕಿ ಬಿಸಿಲಿಗೆ ಎರಡು ದಿನ ಇಟ್ಟೇನಿ. ರುಚಿಯಾದ ಸೌತೆಕಾಯಿ ಕರಿಂಡಿ ರೆಡಿ. ಇದನ್ನು ಚಪಾತಿ, ರೊಟ್ಟಿ ಜೊತೆಗೆ ಸೈಡ್ ಡಿಶ್ ಆಗಿ ಟ್ರೈ ಮಾಡಿರಿ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಲೈಕ್, ಶೇರ್ ಮತ್ತು ಸಬ್ಸ್ಕ್ರೈಬ್ ಮಾಡಿರಿ.